ಹಾಂ, ಇದು ಒಂದು ಒಂಥರ ಚಿತ್ರ, ತುಂಬ ಚೆನ್ನಾಗಿ ಬರೆದಿದ್ದಾರೆ. ಇದು ಪಲ್ಲಿ ನೋಡಿ, ಪಲ್ಲಿ ಇದೆ. ಮತ್ತು ಮನೆ ಒಳಗಡೆ ಏನೋ ನೀರಿಂದ ಬರೋ ಥರ ಇದೆ. ಆ ಕಡೆ ಒಂದು ಪಲ್ಲಿ, ಈ ಕಡೆ ಒಂದು ಪಲ್ಲಿ ಇದೆ. ಸೊ ಹಿಸ್ಟ್ರಿ ಇದು. ಇದು Kenya world renowned criminalist become scholar of the University of the Creative Art. ಹೋ, ಇವರು ಪ್ರಪಂಚದಲ್ಲೇ ಕ್ರಿಮಿನಲ್ ಆಗಿದ್ದವರು, ಆಮೇಲೆ consider of the University of the Creative Art ಆದ್ರಂತೆ. ತುಂಬ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಬರೆಯುವಂಥದ್ದು. Criminal become renowned criminalist, renowned criminalist. So ಕೆಲವು ಚಿತ್ರಗಳು ಡಿಫ್ರೆಂಟಾಗಿದೆ ನೋಡಿ ಅಲ್ಲಿ. ಸೊ ಓಕೆ, ಇದು ಬಂದು ಇದು ತಾಮ್ರಗಳಿಂದ ಮಾಡಿರುವಂಥದ್ದು, ಅಲ್ಯೂಮಿನಿಯಂನಿಂದ ಮಾಡಿರುವಂಥದ್ದು. ಹ್ಮ್, ನೋಡಿ ಈ ಹೆಣ್ಣಿನ ಹಲ್ಲು ಓಪನ್ ಮಾಡಿರೋದು, ಇದು ಹಲ್ಲು ಓಪನ್ ಮಾಡಿರೋದು. ಓಕೆ, ಅದು ಪ್ರಾಣಿ ಹಿಂಗಿದೆ. ಮತ್ತು ಇದು ಕೋಣದ ಕೋಣ, ಮತ್ತು ಇಲ್ಲ ಅಂತಂದರೆ ಏನದು ಆಡ್ಮರಿ, ಆಡ್ಮರಿ ಥರ ಇದೆ. ಜಿಂಕೆ ಮರಿ, ಜಿಂಕೆ, ಜಿಂಕೆಗಳಿದೆಲ್ಲ, ಸಾರಂಗ, ಸಾರಂಗ ಇದು. ಸೊ ಅದ್ರ ಜೊತೆಗೆ ಅಲ್ಲಿ ಒಂದು ಕೃಷ್ಣ ಇದ್ದ ಥರ ಏಸು ಏಸು. ಸೊ ಇದು ರಾಜರು ಹಾಕೊತ ಇರುವಂತಹ ಬಟ್ಟೆಗಳು, ಮತ್ತು ಅವರು ಯೂಸ್ ಮಾಡ್ತಾ ಇರುವಂಥ ವಸ್ತುಗಳು, ಕೋರ್ಟು, ಮತ್ತು ಅವ್ರು ಯೂಸ್ ಮಾಡ್ತಾ ಇರೋ ಅವ್ರಿಗೆ ಬಂದಿರುವ ಪದಕಗಳು. ಈಗ Mission Francis heart of the African ನೋಡೋ, ಅವರು ಆಫ್ರಿಕನ್ದು ಹಾರ್ಟ್ನ ಎಷ್ಟು ಚೆನ್ನಾಗಿ ಮಾಡಿ ನೋಡಿ. ಆಫ್ರಿಕನ್ ಆರ್ಟ್, ಆಫ್ರಿಕನ್ಸ್ ಮತ್ತು ಅವ್ರ ಪೂರ್ನೆಸ್, ಪೂರಾಗಿದ್ದರೂ ನೆಮ್ಮದಿಯಾಗಿದ್ದಾರೆ ರೀ ನಿಜವಾಗ್ಲೂ. ಕೆಲವರು ನೆಮ್ಮದಿ ಅಂತ ಅನ್ನೋದು. Pub Republic of Library, Liberia library ಎಲ್ಲ. April sixteenth sixteen sixty. Oh A sixteenth April sixty, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸಿಕ್ಕಿರೋದು ಇದು.
One hundred and thirteen years ಆಳಿರೋದು. So ನಮ್ಮ ದೇಶದ ತರ್ಟೀನ್ ಇಯರ್ಸ್ ಆಳಿದ್ದಾರೆ ಇವರು. ಲಿಬರ್ಟಿ ಮುಂಬೈ ಮುರುಂಬಿ ಮುರುಂಬಿ ನಾನು ಮುಂಬೈ ಅನ್ಕೊಬಿಟ್ಟಿದ್ದೆ. ನನ್ನ ದಡ್ಡತನನ ಕ್ಷಮಿಸಿ ಫ್ರೆಂಡ್ಸ್. ಫಸ್ಟ್ ಏಟ್ಗೆ ನಾನು ಯಾವಾಗಲೂ ನೋಡ್ತಾ ನೋಡ್ತಾನೆ ತಪ್ಪು ಮಾಡಿಬಿಡ್ತೀನಿ. ಆ ಪ್ರಾಣಿ ಎಷ್ಟು ಚೆನ್ನಾಗಿದೆ. ಸೊ ಕಲ್ಲಿನ ವಿಗ್ರಹ. ಓಕೆ, ಮತ್ತು ಇದು ಕೂಡ ಮಲ್ಕೊಂಡಿದ್ದಾರೆ ನೋಡಿ, ಅದು ಎಷ್ಟು ಚೆನ್ನಾಗಿದೆ ಮಲ್ಕೊಂಡಿದೆ. ಫಸ್ಟೆಲ್ಲ ಆಫ್ರಿಕಾದಲ್ಲೇ ಬಂದಿದ್ದವು. ಕೋ ಒಂದು ಮರದಿಂದ ಇನ್ನೊಂದು ಮರಗೆ ಕಟ್ಕೊಂಡು ಉಯ್ಯಾಲೆ ಆಡ್ತೀವಲ್ಲ, ಅದು ಪ್ಲಾಸ್ಟಿಕ್ದು. ಅವರು ಒಂದಿದ್ರಲ್ಲಿ ಮಾಡ್ಕೊಂಡಿದ್ರು. ಮತ್ತು ಮರದಿಂದ ಕೆತ್ತನೆ ಮಾಡಿರುವಂತಹದ್ದು ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಆಫ್ರಿಕಾದ ಶಿಲ್ಪಕಲೆ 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 ಸಫಾರಿ ಇದು ಆಯಿತು, ಚೆನ್ನಾಗಿದೆಲ್ಲ. ಸೊ ಇದು ಬಂದು ಅಮ್ಮ ಮಗಳು, ಇದು ಅಮ್ಮ, ಇದು ಮಗಳು. ಪ್ರೈಸು ಟ್ವೆಂಟಿ ತೌಸಂಡ್ ಕೀಲಿನ್ಸ್. ಇದು ಟ್ವೆಂಟಿ ತೌಸಂಡ್ ಕೀಲಿನ್ಸ್. ಇದು ಯಾರಾದ್ರು ತೊಗೋಬೋದಂದರೆ ತೊಗೋಬೋದು. ಟ್ವೆಂಟಿ ತೌಸಂಡ್ ಕೀಲಿನ್ಸ್ ಅಂದರೆ ಇಪ್ಪತ್ತು ಸಾವಿರ ಶೀಲಿನ್ಸ್, Kenya money. So okay, ಇಲ್ಲಿ ನಾವು ದೇವ್ರನ್ನ ಕೂರ್ ಕೂರ್ ಕುಣಿಸ್ಬೇಕಾದ್ರೆ ಹಿಂದೆಗಡೆ ಈ ಥರ ಕಟ್ಕೊಂಡು ನೋಡಿ ಕುಣಿಸ್ತೀವಲ್ಲ, ದೇವ್ರನ್ನ ಕೂರಿಸ್ತಾರಲ್ಲ ಈ ಥರ ಕೂರಿಸ್ಕೊಂಡು ಬಟ್ಟೆನ. ಇದು ಯಾವುದೋ ಆ ಪಲ್ಲಿ, ಪಲ್ಲಿನೇ ಇದೂ. ಪಲ್ಲಿನ ಇದ ಗೊತ್ತಿಲ್ಲ ನನಗೆ, ಪಲ್ಲಿ ಥರ ಅನಿಸುತ್ತೆ, ಆದರೆ ಅದು ಏನಂತಾರಲ್ಲ ಮೊಸಳೆ. ಅಲ್ಲಿ ಬಿಟ್ಟಿರೋದು ನೋಡಿದ್ರೆ ಮೊಸಳೆ ಬಟ್ಟೆಯಿಂದ ಮಾಡಿದ್ದಾರೆ. ಇವರ ದೇವರಿದು. ಸೊ ಇವರ ದೇವರುಗಳು ಹಿಂಗಿದೆ ನೋಡಿ. ಕೈ ಮುಕ್ಕೊಳ್ಳಿ ಆಫ್ರಿಕಾ ದೇವರಿಗೆ. ಅಂದರೆ ದೇವರು ಮೈ ಮೇಲೆ ಬರ್ತಾ ಇದ್ದುದು ಈ ಥರ ಎಲ್ಲ ಹಾಕ್ಕೊಂಡು ಇದು ಮಾಡ್ತಾಯಿದ್ರು. ಮುಖ ಕಾಣಿಸ್ತಾ ಇರಲಿಲ್ಲ, ಈ ಥರ ಹಾಕ್ಕೊಂಡಿದ್ರು. ಇದು ನಮ್ಮ ದೇವರುಗಳಲ್ಲೂ ಕೂಡ ನೋಡಿ ಸೇಮ್, ಅಲ್ಲಿ ನಮ್ಮ ದೇವ್ರನ್ನ ಇಟ್ಟಿರ್ತೀವಿ, ಇಲ್ಲಿ ಹಾಕ್ಕೊಂಡು ಕುಣಿಸ್ತೀವಲ್ಲ ಆ ಥರ ಇದೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಫ್ರಿಕಾದಲ್ಲಿ ಬರುವಂತಹ ಇದು ಬಟ್ಟೆಗಳು, ರಿಚ್ ಬಟ್ಟೆ, ಖಾದಿ ಬಟ್ಟೆ ಆ ಥರ. ಸೊ ನೋಡಿ ಇದು ಕೂಡ ಚೆನ್ನಾಗಿದೆ.
ಇದು ಕೂಡ ತಲೆಗೆ ಹಾಕ್ಕೊಳ್ಳೋ ಪೇಟೆಯಿಂದ ಹಿಡಿದು ಕತ್ಗೆ ಹಾಕ್ಕೊಳ್ಳೋ ಸರದಿಂದ ಹಿಡಿದು ನೋಡಿ. ಅವಳು ಯಾರೋ ಮಿಸ್ ಇಂಡಿಯಾ ಮ್ಯಾಗ್ಝಿನಲ್ಲಿ ಮಾಡಿದಾಳೆ. ಕೈಗೆ ಹಾಕ್ಕೊಳ್ಳೋವು ಎಲ್ಲ ಇದೆ ನೋಡಿ. ಅವಳು ಹಾಕ್ಕೊಂಡಿದ್ದಾಳೆ, ಎಲ್ಲ ಹಾಕ್ಕೊಂಡಿರೋದೆಲ್ಲ ಇಲ್ಲಿದೆ. ಕರೆಕ್ಟಾಗಿ ಮ್ಯೂಸಿಯಮಲ್ಲಿ ಇಟ್ಟಿದ್ದಾಳೆ ಅವಳು ಯಾರೋ. The makeup of counselling of the special African special African ಅಂತೆ. ಇವು ನೋಡಿ ಎಷ್ಟು ಕಪ್ಪುಗಿದ್ರು ಎಷ್ಟು ಚೆನ್ನಾಗಿ ಬಿಡು ಮೀರಾ ಮೀರಾ ಅಂತ ಹೊಳಿತಾ ಇದ್ದಾಳೆ. ಸೊ ತೆಂಗಿನ ಮರ ಮುಗೀತು. ಇದು ನೋಡಿ ಆಫ್ರಿಕನ್ ಗೊಂಬೆ, ಬಟ್ಟೆ ಹಾಕಿರುವ ಗೊಂಬೆ. ಸೊ ಹೋಗೋಣ, ಬೇರೆ ಕಡೆ ಹೋಗೋಣ ಹೋಗೋಣ ಬನ್ನಿ. ಇವರು ನೋಡಿ, ಮತ್ತೆ ಮೇನ್ ಮುನ್ ಇದು ಬಿಟ್ಟಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿದೆ ಇದು. ನಿಮ್ಗೆ ಗೊತ್ತದು, ನನಗೆ ಗೊತ್ತಾಗಲಿಲ್ಲ, ಬಾಯಿಗೆ ಬರಲಿಲ್ಲ. ಇದು ಹುಲಿ, ಸಿಂಹ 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 ನೋಡಿ, ತಾಮ್ರದಿಂದ ಮಾಡಿರೋದು, Nigeria breeded. So different heritage ಅಂದರೆ ರಾಣಿ ಮಹಾರಾಣಿಯರು ಯೂಸ್ ಮಾಡ್ತಾ ಇರೋ ಒಡವೆ ಪೆಟ್ಟಿಗೆ. ಕಿ ನಾನಾಗಿದ್ದರೆ ಇಲ್ಲಿ ಇಯರಿಂಗ್ಸು, ಇಲ್ಲಿದು ನನಗೂ ಇಷ್ಟು ದೊಡ್ಡದು ಬೇಕಾಗುತ್ತೆ, ಯಾಕೆಂದರೆ ಅಷ್ಟೊಂದು ಒಡವೆಗಳಿದೆ ನನ್ನ ಹತ್ರ, ಆರ್ಟಿಫಿಷಿಯಲ್ ಅವೆಲ್ಲ, ಚಿನ್ನದವು ಯಾವೂ ಇಲ್ಲ. ಬ್ರೈಡಲ್ ಸ್ಟುಡಿಯೋಗೆ ಇಟ್ಟಿದ್ವಲ್ಲ, ಸೊ ಸುಮಾರು ಒಡವೆಗಳಿದೆ, ಒಡವೆ ಸೆಟ್ಗಳಿಟ್ಟಿದ್ದೀವಿ. ಸೊ ನನಗೆ ಇಷ್ಟು ಬೇಕಾಗುತ್ತೆ ಗ್ಯಾರಂಟಿ. ಇಲ್ಲಿ ನೋಡಿ, ಒಂದು ಜೊತೆ ಬಟ್ಟೆ ಇಟ್ಕೊತಾ ಇದ್ರೂ ಎಲ್ಲಾದರೂ ಹೋಗಬೇಕು ಅಂದರೆ ಪ್ಯಾಕ್ ಮಾಡಿಕೊಂಡು ಇಲ್ಲಿ ಸಾಮಾನುಗಳೆಲ್ಲ ಇಟ್ಕೊಂಡು ಹೋಗ್ತಾಯಿದ್ರು. ಸೊ ರಾಣಿದಿರು, ರಾಜರುಗಳು. ಇದು ಕತ್ತಿ. ನಾನು ಒಮ್ಮೆ ಈ ಕತ್ತಿ ಹಿಡಿದು ಫೈಟ್ ಮಾಡಬೇಕು ಅನಿಸುತ್ತೆ. ಅದು ಕತ್ತಿ, ಗುರಾಣಿ ಎಲ್ಲ ಚೆನ್ನಾಗಿದೆ. ಆಫ್ರಿಕಾದ ಬುಕ್ಕುಗಳು, ಆಫ್ರಿಕಾದ ಬಗ್ಗೆ ಬರೆದಿರುವ ಬುಕ್ಕುಗಳು. ಇಲ್ಲಿ ಗಿಡ ಮರಗಳಿಗೂ ಜೀವ ಇದೆ ಅಂತ ಬಿಂಬಿಸಿದ್ದಾರೆ. ಅಯ್ಯಯ್ಯಪ್ಪ, ನಾಗರಾವುಗಳು ನೋಡಿ, ಕರಿ. ಈಗ ಆಫ್ರಿಕಾದ ಕಾಡಲ್ಲೇ ಕೆಲವು ಸಿಗೋದು ನಾಗರಾವುಗಳು. ಕರಿನಾಗರ ಆಫ್ರಿಕಾದಿಂದ ಬಂದಿರುತ್ತೆ. ಅದು ವಿಷ, ತುಂಬ ವಿಷ. ನೋಡಿ, ಅವರೆಲ್ಲ ಗೊಂಬೆ ಮಾಡೋದಕ್ಕೆ ಯುರೋಪಿಯನ್ಸು ಪ್ರಾಣಿಗಳನ್ನೆಲ್ಲ ಸಾಯಿಸ್ಬಿಟ್ಟು ಕೊಲ್ಲಿಸ್ಬಿಟ್ಟು ಅವನ್ನ ಬೈ ಮಾಡ್ತಾಯಿದ್ರು ಅವಾಗ. ಇವಾಗೆಲ್ಲ ಅಫೆನ್ಸ್ ಅದು.
ಸೊ ಅವರ ರಾಜ್ಯಕ್ಕೆ ಬಂದು, ಅವರ ರಾಷ್ಟ್ರಕ್ಕೆ ಬಂದು ಇಲ್ಲೆಲ್ಲ ಯುರೋಪಿಯನ್ಸು ಇದು ಮಾಡಿ ಅವ್ರ ಕೈಲೇ ಕೆಲಸ ಮಾಡಿಸ್ಕೊತ ಇದ್ರು. ಸೊ ಈ ಉಷ್ಣ ಪಕ್ಷಿ ನೋಡಿ, ಇದ್ರಲ್ಲಿ ಮೊಟ್ಟೆ ಮೊಟ್ಟೆ ಎತ್ಕೊಂಡು ಹೋಗ್ಬಿಟ್ರೆ ಓಡೊಂಟೋಗ್ಬಿಡುತ್ತೆ, ಹಿಡ್ಕೊಬರುತ್ತೆ. ತುಂಬ ಒಂದು ಒಂದು ಕಿಲೋ ಇದು ಒಂದು ನಿಮಿಷಕ್ಕೆ ಅದೆಷ್ಟೋ ಕಿಲೋಮೀಟ್ರ್ ಓಡುತ್ತಂತೆ. ನನಗೆ ಇದು ಸಫಾರಿಗೆ ಹೋದಾಗ ಹೇಳಿದ್ರು ಇದ್ರ ಬಗ್ಗೆ. ಇದೇನೋ ಹಳ್ಳು ಮನೆ ಇದ್ದಂಗೆ ಐತೆ. ಏ ಕುಟ್ಟಾಣಿ ಮನೆ, ಕುಟ್ಟಾಣಿ ಮನೆ ಇಲ್ಲ ಹಾಕ್ಬಿಟ್ಟು ಏನೋ ಕುಟ್ಕೊತಾ ಇದ್ರಲ್ಲ. ಲಂಬುಕೀನಿಯ. ಸೊ ನೊಗಗಳು, ಹಸುಗಳನ್ನ ಕಟ್ಕೊಂಡು ಇದು ಮಾಡುವಂಥ ನೊಗಗಳಿದು. ನನಗೆ ಗೊತ್ತಿರೋ ಥರ ನೊಗ ಅಂತ ಅಂದ್ಕೊಂಡಿದ್ದೀನಿ, ಅದೇನೋ ಗೊತ್ತಿಲ್ಲ, ಅದು ಕೈಲಿ ಹಿಡ್ಕೊಂಡಿದ್ದಾರೆ ನೋಡಿ ಅವರು. ಇದು ನಾವು ಬಾಗಿಲುಗಳಿಗೆ ಹಾಕ್ಕೊಳ್ಳೋ ಇದು ಬಾಗಿಲೂ ಇರ್ಬೋದು, ನೊಗನೂ ಇರ್ಬೋದು, ಹೇಳೋಕ್ಕಾಗಲ್ಲ. ತುಂಬ ಶಿಲ್ಪವಾಗಿ ಕೆತ್ತಿದ್ದಾರೆ ನಮ್ಮ ಮನೆ ಬಾಗಿಲುಗಳು. ಹಳೆ ಕಾಲದ ಹಂಗೆ ಇರ್ತಾಯಿತ್ತು. ಹಳ್ಳಿ ಮನೆ ಬಾಗಿಲುಗಳು ನಮ್ಗೆ ಹಿಂಗೆ ಇದ್ವಿ ಇದು. ಮತ್ತು ಕತ್ತಿಗೆ ಇದು ಹಸುಗೆ ಹಾಕೋ ನೊಗ ಕೂಡ ಹಿಂಗೆ ಇತ್ತು ನಮ್ಮ ಮನೇಲಿ. ಹಳೇದು, ತುಂಬ ಹಳೇದು, ನಮ್ಮ ತಾತ ಇದ್ದಾಗ. ಸೊ ಮುಗೀತು ಆಲ್ಮೋಸ್ಟು. ಈ ಚಿತ್ರಗಳು ಈ ಚಿತ್ರಗಳು ಈ ಚಿತ್ರಗಳನ್ನೆಲ್ಲ ನೋಡಿದ್ದೀನಿ. ಸೊ.